ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ಹೆಣ್ಣು ಮಕ್ಕಳ ಮದುವೆ ವಿಷಯದಲ್ಲಿ ಪೋಷಕರು ಮಾಡುತ್ತಿರುವಂಥ ತಪ್ಪುಗಳೇನು ಅಂತ ತಿಳ್ಕೊಳ್ಳೋಣ. ಹಿಂದಿನ ಕಾಲದಲ್ಲಿ ಮದುವೆ ಮಾಡಬೇಕಾದ್ರೆ ಹೆಣ್ಣನ್ನು ಕೊಡುವಂಥ ಪೋಷಕರು ಗಂಡಿನ ಮನೆಯಲ್ಲಿ ಏನೇನನ್ನ ನೋಡ್ತಾ ಇದ್ರು, ಆ ಹುಡುಗನ ಮನೆಯವರು ಹೇಗಿದ್ದಾರೆ, ಅವ್ರಿಗೆ ಎಷ್ಟು ಜಮೀನಿದೆ, ಎಷ್ಟು ವ್ಯವಸಾಯ ಇದೆ, ಎಷ್ಟು ಕೆಲಸಗಾರರಿದ್ದಾರೆ, ದನಕರುಗಳು ಎಷ್ಟಿದ್ದಾವೆ, ಇವೆಲ್ಲಾನು ನೋಡ್ತಾ ಇದ್ರು. ಆ ಹುಡುಗನ ತಂದೆ ತಾಯಿಯವರಿಗೆ ಎಷ್ಟು ಜಮೀನಿದೆ, ಎಷ್ಟು ವ್ಯವಸಾಯ ಮಾಡ್ತಾ ಇದ್ರು ಅಂತ ನೋಡ್ತಾ ಇದ್ರು. ಕೆಲಸ ಮಾಡಿದಷ್ಟು ಅವರು ಆರೋಗ್ಯವಾಗಿರ್ತಾರೆ, ದೇಹಕ್ಕೆ ಯಾವುದೇ ರೋಗ ರುಜಿನಗಳು ಕಾಯಿಲೆಗಳು ಬರೋದಿಲ್ಲ ಅನ್ನೋದು ಅವರ ನಂಬಿಕೆ. ಹೊಲ ಗದ್ದೆಗಳಲ್ಲಿ ಕೆಲಸ ಹೆಚ್ಚು ಮಾಡಿದಷ್ಟು ದೇಹದಿಂದ ಬೆವರನ್ನೋದು ಬರುತ್ತೆ. ಆ ದೇಹದಿಂದ ಬೆವರು ಎಷ್ಟು ಬರುತ್ತೋ ಆ ದೇಹಕ್ಕೆ ಅಷ್ಟು ಆರೋಗ್ಯ ಇರುತ್ತೆ, ಯಾವುದೇ ರೋಗಗಳು ಬರೋದಿಲ್ಲ. ಆ ರೀತಿ ಪೋಷಕರು ನೋಡ್ತಾ ಇದ್ರು. ಆಗಿನ ಕಾಲದಲ್ಲಿ ದುಡ್ಡಿರೋರನ್ನ ಶ್ರೀಮಂತರು ಅಂತ ಹೇಳ್ತಾ ಇರಲಿಲ್ಲ. ಯಾರ ಮನೆಯಲ್ಲಿ ವ್ಯವಸಾಯ ಹೆಚ್ಚಿಗಿದ್ದು, ಜಮೀನು ಹೆಚ್ಚಿಗಿದ್ದು, ದನಕರುಗಳು ಯಥೇಚ್ಛವಾಗಿ ಯಾರ ಮನೆಯಲ್ಲಿ ಇರುತ್ತೋ ಅಂಥವರನ್ನ ಶ್ರೀಮಂತರು, ಸಾಹುಕಾರರು ಅಂತ ಕರಿತಾ ಇದ್ರು. ಹುಡುಗಿನ ಕೊಡೋ ಹುಡುಗನ ಮನೆಯಲ್ಲಿ ಅವರ ತಂದೆ ತಾಯಿ ಯಾವ ರೀತಿ ಇದ್ದಾರೆ, ಅವರ ಸಂಪ್ರದಾಯ, ಅವರ ಹವ್ಯಾಸಗಳು ಇದೆಲ್ಲಾನು ನೋಡ್ತಾ ಇದ್ರು. ಆದರೆ ಈಗ ಯಾವುದೂ ಇಲ್ಲ, ಎಲ್ಲ ಅದಲು ಬದಲಾಗ್ಬಿಟ್ಟಿದೆ. ಈಗಿನ ಪರಿಸ್ಥಿತಿಯಲ್ಲಿ ಒಂದು ಹೆಣ್ಣಿಗೆ ಮದುವೆ ಮಾಡುವಂತಹ ಪೋಷಕರು ಯಾವ ರೀತಿ ಆಲೋಚನೆ ಮಾಡ್ತಾರೆ ಅಂದರೆ, ಆ ಹುಡುಗನ ಮನೆಯಲ್ಲಿ ಯಾರಿರ್ತಾರೆ, ಆ ಹುಡುಗನಿಗೆ ಅಪ್ಪ ಅಮ್ಮ ಇದ್ದಾರಾ, ತಂಗಿ ಇದ್ದಾಳ, ಅಕ್ಕ ಇದ್ದಾಳ, ಅವ್ರಿಗೆ ಎಷ್ಟು ಜನ ಮಕ್ಕಳು, ಅವ್ರ ಮನೆ ಸ್ವಂತನ ಬಾಡಿಗೆನ, ಸಣ್ಣ ಮನೆನ ದೊಡ್ಡ ಮನೆನ, ಬಾಡಿಗೆ ಮನೆ ಕೊಟ್ಟಿದ್ದರೆ ಬಾಡಿಗೆ ಎಷ್ಟು ಬರುತ್ತೆ, ದೊಡ್ಡ ದೊಡ್ಡ ಬಂಗ್ಲೆಗಳಿದಾವ, ಆಸ್ತಿ ಇದ್ದಾವ, ಅಂತಸ್ತಿದ್ದಾವ, ಅವ್ರ ಮನೆಯಲ್ಲಿ ವಾಷಿಂಗ್ ಮಿಷಿನ್ ಇದೆಯಾ, ಫ್ರಿಜ್ ಇದೆಯಾ, ಮನೆ ಕೆಲಸ ಮಾಡೋದಕ್ಕೆ ಆಳುಗಳು ಎಷ್ಟಿದ್ದಾರೆ, ಇವೆಲ್ಲ ಯೋಚನೆ ಮಾಡ್ತಾರೆ. ಆ ಹುಡುಗಿ ಸ್ವಲ್ಪನೂ ಕಷ್ಟ ಬರಬಾರ್ದು, ಆರಾಮಾಗಿ ತಿಂದ್ಕೊಂಡು 24 ಗಂಟೆ ನಿದ್ದೆ ಮಾಡಿಕೊಂಡು TV ನೋಡಿಕೊಂಡು ಯಾವುದೇ ಕೆಲಸ ಮಾಡ್ದೇನೆ ಶರೀರವನ್ನು ಬೆಳೆಸ್ಕೊಂಡು ಸುಮ್ಮನೆ ಕೂತಿರಬೇಕು, ಆ ರೀತಿ ಇರಬೇಕು ನನ್ನ ಮಗಳು ಅಂತ ಯಾವುದೇ ಪೋಷಕರು ಯೋಚನೆ ಮಾಡ್ತಾರೆ. ಆ ಹುಡುಗನಿಗೆ ಎಷ್ಟು ಆಸ್ತಿ ಇದೆ, ಎಷ್ಟು ಸಂಪಾದನೆ ಬರುತ್ತೆ, ಗೋರ್ಮೆಂಟ್ ಕೆಲಸನ, ಆಳು ಮೂಳು ಇದೆಲ್ಲ ಯೋಚನೆ ಮಾಡ್ತಾರೆ. ಆದರೆ ಆ ಹುಡುಗನ ತಂದೆ ತಾಯಿಯವರು ಆ ಹುಡುಗನಿಗೆ ಒಳ್ಳೆ ಸಂಸ್ಕಾರ ಕಲಿಸಿದಾರ, ಆ ಹುಡುಗನಲ್ಲಿ ಒಳ್ಳೆ ನಡತೆ ಇದೆಯಾ, ದೊಡ್ಡವ್ರಿಗೆ ಗೌರವ ಕೊಡ್ತಾನ, ಅವನ ಫ್ರೆಂಡ್ಸು ಯಾವ ರೀತಿ ಇರ್ತಾರೆ, ಅವನ ಸಂಸ್ಕಾರ ಸಂಪ್ರದಾಯ ಯಾವ ರೀತಿ ಇದೆ, ಒಳ್ಳೆಯವನ ಕೆಟ್ಟವನ, ಇದ್ಯಾವುದು ಯೋಚನೆ ಮಾಡಲ್ಲ ಪೋಷಕರು. ಆ ಹುಡುಗನಿಗೆ ಗೋರ್ಮೆಂಟ್ ಕೆಲಸನೇ ಇರಬೇಕು, ಸಂಬಳ ಚೆನ್ನಾಗಿ ಬರಬೇಕು, ಇಷ್ಟೆಲ್ಲ ಯೋಚನೆ ಮಾಡ್ತಾರೆ. ಅವನಿಗೆ ಗೋರ್ಮೆಂಟ್ ಕೆಲಸನೇ ಇರಬೇಕು, ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ರೆ ಯಾರು ಹುಡುಗಿನೇ ಕೊಡಲ್ಲ, ಅವ್ರಿಗೆ ದೊಡ್ಡದಾಗಿ ಆಸ್ತಿ ಪಾಸ್ತಿ ಇರಬೇಕು, ಆ ಹುಡುಗನ ಮನೆಯಲ್ಲಿ ಅವ್ರಿಗೆ ತಂದೆ ತಾಯಿ ಇರಬಾರ್ದು, ಅವನು ಒಬ್ಬನೇ ಇರಬೇಕು, ಆಸ್ತಿ ಮಾತ್ರ ಜಾಸ್ತಿ ಇರಬೇಕು, ಅಂಥ ಮನೆಗೆ ನನ್ನ ಮಗಳನ್ನ ಕೊಡಬೇಕು, ಅಂಥ ಮನೆಗೆ ಕೊಟ್ಟರೇನೆ ನನ್ನ ಮಗಳು ಚೆನ್ನಾಗಿರ್ತಾಳೆ, ಆರೋಗ್ಯವಾಗಿರ್ತಾಳೆ, ಹೆಚ್ಚು ಕಾಲ ಬದುಕ್ತಾಳೆ, ಈ ರೀತಿ ಎಲ್ಲ ಯೋಚನೆ ಮಾಡ್ತಾರೆ. ಆ ಹುಡುಗನಿಗೆ ಗೌರ್ಮೆಂಟ್ ಸಂಬಳ ಬೇಕು, ಅವನ ಜೊತೆ ತಂದೆ ತಾಯಿ ಇರಬಾರ್ದು, ಹೆಣ್ಮಕ್ಳು ಇರಬಾರ್ದು, ಗಂಡ ಹೆಣ್ಣು ಇವರಿಬ್ಬರೇ ಇರಬೇಕು. ಅವನಿಗೆ ಎಷ್ಟು ಆಸ್ತಿ ಇದ್ರೂ ಪರವಾಗಿಲ್ಲ, ಎಷ್ಟು ಕಾರುಗಳಿದ್ರು, ಎಷ್ಟು ಬಂಗ್ಲೆಗಳಿದ್ರೂ ಪರವಾಗಿಲ್ಲ, ಅವನಿಗೆ ಒಳ್ಳೆ ಸಂಸ್ಕಾರ ಇದೆಯಾ, ಒಳ್ಳೆ ನಡತೆ ಇದೆಯಾ, ದೊಡ್ಡವ್ರಿಗೆ ಮರ್ಯಾದೆ ಕೊಡ್ತಾನೆ, ಹೆಂಗಸ್ರಂದ್ರೆ ಮರ್ಯಾದೆ ಇದೆಯಾ, ಈ ಸಂಸ್ಕಾರ ಸಂಪ್ರದಾಯ ಯಾವುದು ಬೇಕಾಗಿಲ್ಲ. ದುಡ್ಡು, ಹಣ, ಆಸ್ತಿ, ಅಂತಸ್ತು ಇದೊಂದಿದ್ದರೆ ಸಾಕು, ಹುಡುಗಿನ ಕೊಟ್ಬಿಡ್ತಾರೆ. ಏನು ಯೋಚನೆ ಮಾಡೋದಿಲ್ಲ. ಅವನು ಎಲ್ಲಿ ಹೋಗ್ತಾನೆ, ಎಲ್ಲಿ ಬರ್ತಾನೆ, ಅವನ ಹವ್ಯಾಸಗಳು ಯಾವ ರೀತಿ ಇದ್ದಾವೆ, ಅವನು ಓಡಾಡುವಂಥ ಅವನ ಸ್ನೇಹಿತರ ಒಂದು ಗ್ರೂಪ್ ಯಾವ ರೀತಿ ಇರುತ್ತೆ, ಇದ್ಯಾವುದು ಬೇಕಾಗಿಲ್ಲ. ಇನ್ನೊಂದು ವಿಷಯ ಏನಂದರೆ, ಹುಡುಗಿಗೆ ಹುಡುಗನ್ನ ಹುಡುಕಿ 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 ಎಲ್ಲೂ ಸಿಕ್ಕಿಲ್ಲ ಅಂದರೆ ಏನು ಮಾಡ್ತಾರೆ ಅಂದರೆ, ಸೆಕೆಂಡ್ ಆಪ್ಷನ್ನು, ಎರಡನೇ ಆಯ್ಕೆ ಅಂತ ಇರುತ್ತಲ್ಲ, ಎಲ್ಲಾದರೂ ದೊಡ್ಡದಾಗಿ ಒಂದು ಮನೆ ಇರುತ್ತೆ, ಸಾಹುಕಾರ ಇರ್ತಾರೆ, ಅವ್ರಿಗೆ ಮೊದಲನೇ ಹೆಂಡತಿ ಸತ್ತೋಗಿರ್ತಾಳೆ, ಹೆಣ್ಣನ್ನೋದು ಆ ಮನೆಯಲ್ಲಿ ಯಾರು ಇರಲ್ಲ. ಆವಾಗ ಏನು ಮಾಡ್ತಾರೆ, ಆಯಪ್ಪನಿಗೆ ಯಾವುದೋ ಒಂದು ಹೆಣ್ಣು ಬೇಕು, ಇವ್ರಿಗೆ ದೊಡ್ಡದಾಗಿ ಆಸ್ತಿ ಬೇಕು. ಆವಾಗ ಏನು ಮಾಡ್ತಾರೆ ಅಂದರೆ, ಅವ್ನಿಗೆ ವಯಸ್ಸಾಗಿದ್ರೂ ಪರವಾಗಿಲ್ಲ, ಮಗಳು ವಯಸ್ಸಿದ್ರೂ ಕೂಡ ಒಳ್ಳೆ ಆಸ್ತಿ ಇದೆ, ಅಂತಸ್ತಿದೆ, ನನ್ನ ಮಗಳಲ್ಲಿ ಕೊಟ್ಟರೆ ಸಂತೋಷವಾಗಿರ್ತಾಳೆ ಅಂತ ಆಲೋಚನೆ ಮಾಡಿಬಿಟ್ಟು ಆ ವಯಸ್ಸು ಹುಡುಗಿನ ವಯಸ್ಸಾಗಿರೋ ಮುದುಕನಿಗೆ ಕೊಟ್ಟು ಮದುವೆ ಮಾಡಿಬಿಡ್ತಾರೆ. ಆ ಹುಡುಗಿ ಏನು ಹೇಳೋಕ್ಕಾಗಲ್ಲ, ತಂದೆ ತಾಯಿಯ ಬಲವಂತಕ್ಕೆ ಒಪ್ಪಿಕೊಂಡು ಆ ಮದುವೆ ಮಾಡ್ಕೊಬಿಡ್ತಾಳೆ. ಆಮೇಲೆ ಸಂಸಾರ ಮಾಡಬೇಕಾಗಿರೋದು ಯಾರು? ಪೋಷಕರೇನಾದರೂ ಸಂಸಾರ ಮಾಡ್ತಾರ ಆ ಮುದುಕನ ಜೊತೆ? ಆ ವಯಸ್ಸಾದಂತಹ ಹುಡುಗಿ ಸಂಸಾರ ಮಾಡಬೇಕು. ಮದುವೆ ಮಾಡ್ಕೋಬೇಕಾಗಿರೋ ಒಂದು ಹುಡುಗಿ ಎಷ್ಟೋ ಕನಸುಗಳನ್ನು ಕಟ್ಕೊಂಡಿರ್ತಾಳೆ. ಆ ಹುಡುಗ ಚೆನ್ನಾಗಿರಬೇಕು, ಆರೋಗ್ಯವಾಗಿರಬೇಕು, ವಯಸ್ಸಲ್ಲಿರಬೇಕು, ಅವನ ಜೊತೆ ಮದುವೆ ಆಗಿ ಮಕ್ಕಳನ್ನು ಮಾಡಿ ಒಂದು ಸಂಸಾರದ ಸವಿನ ಸವಿಬೇಕು ಅಂತ ಎಷ್ಟೋ ಆಸೆಗಳನ್ನು ಕಟ್ಕೊಂಡಿರ್ತಾಳೆ. ಆದರೆ ಆ ಮುದುಕನಿಗೆ ಕಟ್ಬಿಟ್ಟು ಆ ಹುಡುಗಿ ಕನಸುಗಳನ್ನೆಲ್ಲ ತಂದೆ ತಾಯಿರು ನುಚ್ಚು ನೂರು ಮಾಡಿಬಿಡ್ತಾರೆ. ಆ ವಯಸ್ಸಲ್ಲಿರೋ ಹುಡುಗಿನ ವಯಸ್ಸಾಗಿರ್ತಕ್ಕಂಥ ಮುದುಕ ಮದುವೆ ಮಾಡಿಕೊಂಡು ಎಷ್ಟು ದಿನ ಬದುಕಿರ್ತಾನೆ? ಒಂದು 10 ವರ್ಷನೋ 15 ವರ್ಷನೋ ಬದುಕ್ತಾನೆ. ಆ ಹುಡುಗಿಗೆ ಇಷ್ಟ ಇಲ್ಲ ಅಂದ್ರೂ ಅವರ ತಂದೆ ತಾಯಿಯವರ ಬಲವಂತದಿಂದ ಆ ಮುದುಕನ ಜೊತೆ ಸಂಸಾರ ಮಾಡಿಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಇದ್ದೋಗ್ತಾಳೆ ಪಾಪ. ಆಮೇಲೆ ಒಂದು 15 ವರ್ಷ ಆದಮೇಲೆ ಆ ಮುದುಕಾಗಿ ಏನಾದರೂ ರೋಗನೋ ಇಲ್ಲ ವಯಸ್ಸಾಗಿ ಸತ್ತೋಗ್ತಾನೆ. ಆಮೇಲೆ ಆ ಹುಡುಗಿ ಪರಿಸ್ಥಿತಿ ಏನು, ವಯಸ್ಸಲ್ಲಿ ಇರ್ತಕ್ಕಂಥ ಹುಡುಗಿ ಪರಿಸ್ಥಿತಿ ಏನು? ಆವಾಗ ತಂದೆ ತಾಯಿಯರಿಗೆ ನೋವು, ಅಯ್ಯೋ ವಯಸ್ಸಲ್ಲಿರೋ ಹುಡುಗಿನಿಗೆ ಮದುವೆ ಕೊಟ್ಟು ಮದುವೆ ಮಾಡಿದರೆ ಚೆನ್ನಾಗಿರ್ತಿತ್ತು ನನ್ನ ಮಗಳು ಅಂತ. ಆವಾಗ ಬುದ್ಧಿ ಇರಲ್ವಾ ಆ ಪೋಷಕರಿಗೆ? ಆ ಹುಡುಗಿ ವಿಷಯದಲ್ಲಿ ಅವ್ರ ಪೋಷಕರು ಏನು ಯೋಚನೆ ಮಾಡದೆ ಆ ಮುದುಕನಿಗೆ ಹಣ ಆಸ್ತಿ ಇದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಆ ಹುಡುಗಿನ ಆ ಮುದುಕನಿಗೆ ಕೊಟ್ಬಿಟ್ಟು ಪಾಪ ಆ ಹುಡುಗಿ ಲೈಫ್ನ ಹಾಳು ಮಾಡಿಬಿಡ್ತಾರೆ. ಮುದುಕನಾದಂತಹ ಆ ಹುಡುಗಿ ಗಂಡ ಸತ್ತೋದ್ಮೇಲೆ ಆ ಹುಡುಗಿ ಪರಿಸ್ಥಿತಿ ಏನು?
ಮದುವೆ ಆಗಿ ಒಂದು 10 ವರ್ಷ 15 ವರ್ಷ ಆಗಿರುತ್ತೆ ಅಷ್ಟೇ. ಅಮ್ಮಮ್ಮ ಅಂದರೆ ಆ ಹುಡುಗಿಗೆ 20, 25 ಇಲ್ಲ 30 ವರ್ಷ ಆಗಿರುತ್ತೆ. ಅಲ್ಲಿಗೆ ಆ ಹುಡುಗಿ ಜೀವನ ಹಾಳಾಗೋಯ್ತಾ, ಅಂಧಕಾರದಲ್ಲಿ ಬಿದ್ದಂಗೆ ಆಗೋಗುತ್ತೆ. ಉಪ್ಪು ಖಾರ ತಿನ್ನುವಂಥ ಒಂದು ಶರೀರ ಇರೋಕ್ಕಾಗುತ್ತ ಪಾಪ? ಎಲ್ಲೋ ತಪ್ಪು ಮಾಡಿಬಿಟ್ರೆ ಆಮೇಲೆ ಜನರೆಲ್ಲ ಆ ಹುಡುಗಿನ ಗೋಳಾಡ್ಕೊಳ್ಳೋದು, ಆ ಮುಂಡೆ ಈ ಮುಂಡೆ ಸೂಳೆ ಹಂಗೆ ಹಂಗೆ ಅವ್ನು ಇಟ್ಕೊಂಡಿದ್ದಾಳೆ ಇವನ್ ಇಟ್ಕೊಂಡಿದ್ದಾಳೆ ಅಂತ. ಅವ್ರ ಪೋಷಕರು ಮಾಡಿರೋ ತಪ್ಪಿಗೆ ಈ ಹುಡುಗಿ ಪಾಪ ಶಿಕ್ಷೆನ ಅನುಭವಿಸ್ಬೇಕು. ಪೋಷಕರು ಆವಾಗಲೇ ಒಂದು ಸರಿಯಾದ ಒಂದು ನಿರ್ಧಾರವನ್ನು ತಗೊಂಡು ಹಣ ಆಸ್ತಿಗೆ ಆಸೆ ಪಡದೆ ವಯಸ್ಸಲ್ಲಿರೋ ಒಂದು ಹುಡುಗನಿಗೆ ಕೊಟ್ಟು ಆ ಹುಡುಗಿನ ಮದುವೆ ಮಾಡಿದರೆ ಅವಳ ಬದುಕು ಸುಂದರವಾಗಿರ್ತಾ ಇತ್ತು. ಈಗಿನ ಸಮಾಜದಲ್ಲಿ ಒಂದು ಹೆಣ್ಣಿಗೆ ಮದುವೆ ಮಾಡ್ತಕ್ಕಂಥ ತಂದೆ ತಾಯಿಯರು ಕೂಡ ಅದೇ ರೀತಿ ಆಲೋಚನೆ ಮಾಡ್ತಾರೆ. ಆ ಹುಡುಗನಿಗೆ ಒಳ್ಳೆ ಸ್ಟೇಟಸ್ ಇದೆಯಾ, ಲೆವೆಲ್ ಇದೆಯಾ, ಹಣ ಇದೆಯಾ, ಅಧಿಕಾರ ಇದೆಯಾ, ಅಂತಸ್ತು ಇದೆಯಾ, ಗೌರ್ಮೆಂಟ್ ಕೆಲಸ ಇದೆಯಾ, ಬಂಗ್ಲೆ ಇದೆಯಾ, ಕಾರ್ ಇದೆಯಾ, ಇವೆಲ್ಲ ನೋಡ್ತಾರೆ. ಆ ಹುಡುಗನಿಗೆ ಒಳ್ಳೆ ಸಂಸ್ಕಾರ ಇದೆಯಾ, ಒಳ್ಳೆ ನಡತೆ ಇದೆಯಾ, ಒಳ್ಳೆಯವನ ಕೆಟ್ಟವನ ಇದ್ಯಾವುದು ಬೇಕಾಗಿಲ್ಲ. ಅವನು ಎಲ್ಲಾದರೂ ಹೋಗ್ಬೋದು, ಎಲ್ಲಾದರೂ ಬರ್ಬೋದು. ಹೆಂಗಸರು ಚಟ ಇದ್ರೂ ಪರವಾಗಿಲ್ಲ, ಇನ್ನೊಂದಿದ್ರೂ ಪರವಾಗಿಲ್ಲ, ಇನ್ನೊಂದಿದ್ರೂ ಪರವಾಗಿಲ್ಲ. ಅವ್ರ ಹತ್ರ ಹಣ ಇದೆ, ಅಧಿಕಾರ ಇದೆ. ಆದರೆ ಅವ್ರ ಮಗಳು ಆ ಮನೆಯಲ್ಲಿ ಸಂತೋಷವಾಗಿದ್ದಾಳ, ಮೂರೊತ್ತು ಊಟ ಮಾಡ್ತಾ ಇದ್ದಾಳ, ಗಂಡನ ಜೊತೆ ಸುಖವಾಗಿದ್ದಾಳ, ನೆಮ್ಮದಿಯಿಂದ ಇದ್ದಾಳ, ಇದ್ಯಾವುದು ಬೇಕಾಗಿಲ್ಲ. ಅದಕ್ಕೆ ಈಗಲಾದರೂ ಸರಿಯಾಗಿ ಯೋಚನೆ ಮಾಡಬೇಕು. ಹಣ, ಆಸ್ತಿ, ಅಧಿಕಾರ, ಬಂಗ್ಲೆ, ಸ್ಟೇಟಸ್ಸು, ಲೆವೆಲ್ ಇರೋರೆಲ್ಲ ಒಳ್ಳೆಯವರು ಅಂತ ಹೇಳೋಕ್ಕಾಗಲ್ಲ, ಬಡವರೆಲ್ಲ ಕೆಟ್ಟವರು ಅಂತ ಹೇಳೋಕ್ಕಾಗಲ್ಲ. ಹುಡುಗಿನ ಕೊಡಬೇಕಾದ್ರೆ ಆ ಹುಡುಗ ಯಾವ ರೀತಿ ಇದ್ದಾನೆ, ಏನು ಕೆಲಸ ಮಾಡ್ತಾನೆ, ಅವನಿಗೆ ಯಾವ ರೀತಿ ಅಭ್ಯಾಸಗಳಿದ್ದಾವೆ, ಅವನ ಸ್ನೇಹಿತರು ಯಾವ ರೀತಿ ಇದ್ದಾರೆ, ಅವರ ಪೋಷಕರು, ಅವರ ತಂದೆ ತಾಯಿಯರ ಸಂಪ್ರದಾಯ ಯಾವ ರೀತಿ ಇದೆ, ದೇವರಂದ್ರೆ ಇಷ್ಟ ಇದೆಯಾ ಇಲ್ವಾ, ದೇವರನ್ನ ನಂಬುತ್ತಾರಾ ಇಲ್ವಾ, ದೊಡ್ಡವರಂದರೆ ಗೌರವ ಕೊಡ್ತಾರಾ ಇಲ್ವಾ, ಇದೆಲ್ಲ ನೋಡಿಬಿಟ್ಟು ಒಂದು ಹುಡುಗಿನ ಕೊಡಬೇಕು. ಆವಾಗ ಆ ಹುಡುಗಿ ಸುಖವಾಗಿರ್ತಾಳೆ, ನೆಮ್ಮದಿಯಿಂದ ಬಾಳ್ತಾಳೆ. ಹೆಣ್ಮಗು ಇರ್ತಕ್ಕಂಥ ಪ್ರತಿಯೊಬ್ಬ ತಂದೆ ತಾಯಿಯು ಕೂಡ ಚಿಕ್ಕ ವಯಸ್ಸಿನಿಂದ ಆ ಹುಡುಗಿಗೆ ಒಳ್ಳೆಯ ಸಂಸ್ಕಾರ, ಒಳ್ಳೆ ನಡತೆ, ಒಳ್ಳೆಯ ಗುಣ, ದೊಡ್ಡವರು ಬಂದರೆ ಯಾವ ರೀತಿ ಮರ್ಯಾದೆ ಕೊಡಬೇಕು, ಚಿಕ್ಕವ್ರಿಗೆ ಯಾವ ರೀತಿ ಮರ್ಯಾದೆ ಕೊಡಬೇಕು, ಮನೆಗೆ ಅತಿಥಿಗಳು ಬಂದರೆ ಯಾವ ರೀತಿ ಅವರಿಗೆ ಮರ್ಯಾದೆ ಮಾಡಬೇಕು, ಇದೆಲ್ಲ ಹೇಳ್ಕೊಡ್ಬೇಕು. ಒಂದು ಹೆಣ್ಣಿಗೆ ಮದುವೆ ಆಗಿ ಗಂಡನ ಮನೆಗೆ ಹೋದ್ಮೇಲೆ ಆ ಮನೆಯಲ್ಲಿ ಯಾವ ರೀತಿ ಇರಬೇಕು, ಗಂಡನ ಜೊತೆ ಯಾವ ರೀತಿ ಇರಬೇಕು, ಅತ್ತೆ ಮಾವಂದಿರ ಜೊತೆ ಯಾವ ರೀತಿ ಇರಬೇಕು. ಮದುವೆ ಆದಮೇಲೆ ಗಲಾಟೆಗಳು, ಸಣ್ಣ ಸಣ್ಣ ಗಲಾಟೆಗಳು ಬರ್ತಾನೆ ಇರ್ತವೆ, ಅದೆಲ್ಲ ಸಹಜ. ಆವಾಗ ಯಾವ ರೀತಿ ಇರಬೇಕು, ಮುಖ್ಯವಾಗಿ ಪೋಷಕರು ಅವರ ಮಗಳಿಗೆ ತಾಳ್ಮೆಯನ್ನು ಹೇಳ್ಕೊಡ್ಬೇಕು. ಎಂಥ ಸಮಸ್ಯೆಗಳು ಬಂದ್ರೇನು, ಎಂಥ ಗಲಾಟೆಗಳು ಬಂದ್ರೇನು ಕೂಡ ಯಾವುದೇ ಕಾರಣಕ್ಕೂ ತಾಳ್ಮೆನ ಕಳ್ಕೊಬಾರ್ದು, ಕೋಪನ ತರಿಸ್ಕೋಬಾರ್ದು. ಯಾವುದೇ ಕಾರಣಕ್ಕೂ ಸಂಸಾರದಲ್ಲಿ ಆಗುವಂಥ ಒಂದು ವಿಷಯಗಳು ಮೂರನೇ ವ್ಯಕ್ತಿಗೆ ಹೇಳಬಾರ್ದು. ಪಕ್ಕದ ಮನೆಯಲ್ಲಿ, ಎದುರು ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಹೇಳ್ಕೊಡ್ಬಾರ್ದು. ಆವಾಗ ಹೇಳ್ಕೊಟ್ರೆ ಅವ್ರ ಸಂಸಾರದ ಗುಟ್ಟನ್ನು ಅವರೇ ಬೀದಿ ಪಾಲು ಮಾಡ್ದಂಗೆ ಆಗುತ್ತೆ. ಈ ರೀತಿ ಎಲ್ಲ ಪೋಷಕರು ಆ ಹುಡುಗಿಗೆ ಹೇಳ್ಕೊಡ್ಬೇಕು. ಸಂಸಾರದಲ್ಲಿ ಏನೇ ಗಲಾಟೆಗಳಾದ್ರೂ, ಎಂಥ ಪರಿಸ್ಥಿತಿ ಬಂದ್ರೂ, ಗಂಡ ಹೆಂಡತಿನ ಹೊಡೆದ್ರೂ ಆ ವಿಷಯಗಳು ಯಾವುದೇ ಕಾರಣಕ್ಕೂ ಪೋಷಕರಿಗೆ ಹೇಳಬಾರ್ದು ಅಂತ ಆ ಹುಡುಗಿ ಪೋಷಕರೇ ಆ ಹುಡುಗಿಗೆ ಹೇಳ್ಕೊಡ್ಬೇಕು. ಒಂದು ವೇಳೆ ಗಂಡ ಏನಾದರೂ ಹೊಡೆದ್ರೆ ಬ್ಯಾಗ್ ಎತ್ಕೊಂಡು ಬಂದು ತವ್ರ ಮನೆಗೆ ಬಂದ್ಬಿಡೋದು, ನೀನು ಬಂದ್ಬಿಡಮ್ಮ ನಾನು ನೋಡ್ಕೊಡ್ತೀನಿ ಅಂತ ಅವ್ರೇನಾದರೂ ಧೈರ್ಯ ಹೇಳ್ಬಿಟ್ರೆ ಆ ಹುಡುಗಿಗೆ, ಆ ಪೋಷಕರೇ ಆ ಹುಡುಗಿ ಬಾಳನ್ನು ನಾಶ ಮಾಡ್ದಂಗೆ ಆಗುತ್ತೆ. ಯಾವುದೇ ಪೋಷಕರಾಗಿರಲಿ, ಏನೇ ಕಷ್ಟ ಬಂದ್ರೂ ಆ ಹುಡುಗಿಗೆ ಬುದ್ಧಿ ಹೇಳ್ಕೊಡ್ಬೇಕೇ ಹೊರತು ಯಾವುದೇ ಕಾರಣಕ್ಕೂ ಅಳಿಯನ್ಗಾಗಲಿ ಅವ್ರ ತಂದೆ ತಾಯಿಗಾಗಲಿ ಯಾವುದೇ ರೀತಿ ನಾವು ಬೈಬಾರ್ದು, ಕೆಟ್ಟ ಮಾತುಗಳನ್ನು ಆಡಬಾರ್ದು. ಏನಾದರೂ ಕೂಡ ನಮ್ಮ ಹುಡುಗಿನ ನಾವೇ ತಿದ್ದುಕೊಂಡು ಅವಳ ಸಂಸಾರನ ನಾವೇ ಸರಿಪಡಿಸಬೇಕು. ಗಂಡನ ಇಷ್ಟಗಳೇನು, ಅವನ ಆಸೆಗಳೇನು, ಯಾವ ಸಮಯಕ್ಕೆ ಏನು ಕೇಳ್ತಾನೆ, ಯಾವ ಸಂದರ್ಭದಲ್ಲಿ ಯಾವ ಟೈಮಲ್ಲಿ ಯಾವ ರೀತಿ ಇರ್ತಾನೆ, ಇದೆಲ್ಲವನ್ನು ಹೆಂಡತಿಯಾದವಳು ಅರ್ಥ ಮಾಡಿಕೊಂಡು ಗಂಡನಿಗೆ ಇಷ್ಟವಾದ ರೀತಿಯಲ್ಲಿ ಗಂಡನ ಜೊತೆಯಲ್ಲಿ ಗಂಡನ ದಾರಿಯಲ್ಲೂ ಅನುಸರಿಸಿಕೊಂಡು ಹೋಗಬೇಕು. ಅದು ಬಿಟ್ಬಿಟ್ಟು ಗಂಡನಿಗೆ ಏನು ಇಷ್ಟನೋ ಅದಕ್ಕೆ ವಿರುದ್ಧವಾಗಿ ನಡ್ಕೊಂಡ್ರೆ ಆವಾಗಲೇ ಗಲಾಟೆಗಳು ಎಲ್ಲ ಶುರುವಾಗೋದು. ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೆ ಗಲಾಟೆ ಆಗಿ ಅದು ಎಲ್ಲೆಲ್ಲೋ ಹೋಗಿಬಿಟ್ಟು ಡೈವರ್ಸ್ವರೆಗೂ ಹೋಗಿಬಿಡುತ್ತೆ. ಇದೆಲ್ಲ ಏನಕ್ಕೆ ಬೇಕಾ? ಗಂಡನಿಗೆ ಏನಿಷ್ಟನೋ ಅದನ್ನು ಅನುಸರಿಸ್ಕೊಂಡು ಹೋಗ್ಬಿಟ್ರೆ ಆ ಸಂಸಾರವು ಸುಖ ಸಂಸಾರ ಆಗೋಗುತ್ತೆ. ಈ ಎಲ್ಲ ವಿಷಯಗಳನ್ನು ಪೋಷಕರು ಮದುವೆ ಆಗೋಕ್ಕೂ ಮುಂಚೆ ಅವಳ ಮಗಳಿಗೆ ಹೇಳ್ಕೊಡ್ಬೇಕು. ಆವಾಗ ಮದುವೆ ಆಗಿ ಹೋದಂಥ ಹೆಣ್ಣು ಆ ಮನೆಯಲ್ಲಿ ಯಾವುದೇ ರೀತಿಯ ಗಲಾಟೆಗಳಿಲ್ಲದೆ ಸುಖವಾಗಿ ನೆಮ್ಮದಿಯಾಗಿ ಗಂಡನ ಜೊತೆ ಇದ್ದು ಒಂದು ಸುಖ ಸಂಸಾರವನ್ನು ಕಟ್ಟಿಕೊಳ್ತಾಳೆ.